ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲೊಂದು ಸ್ವಲ್ಪನೇ ಇದು ಒಂದು ಒಂದು ಅರ್ಧ ಕೆ ಜಿಯಷ್ಟು ಮಂಡಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ಒಂದು ಐದು ಐದರಿಂದ ಆರು ಲೀಟ್ರಷ್ಟು ಮಂಡಕ್ಕಿಯನ್ನು ಇಟ್ಕೊಂಡಿದ್ದೇನೆ. ಇವತ್ತು ಈ ಮಂಡಕ್ಕಿಯೊಳಗೆ ಗಿರ್ಮಿಟ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಚೆನ್ನಾಗಿರುತ್ತೆ ಗಿರ್ಮಿಟ್ಟು. ನೀವು ರಸ್ತೆ ಬದಿಯಲ್ಲಿ ತಿಂತಿರೋಡ್ರಿ, ಆ ಥರನೇ ಇರುತ್ತೆ ನಿಮಗೆ. ಅದೇ ಒಂದು ಟೇಸ್ಟಾಗಿ ಬರುವಂತಹ ಗಿರ್ಮಿಟ್ಟನ್ನು ಮಾಡ್ತಾಯಿದ್ದೀವಿ. ಈ ಗಿರ್ಮಿಟ್ಗೆ ಬೇಕಾಗುವಂತಹ ಪದಾರ್ಥಗಳು ನೋಡ್ಕೋಬೋದ್ರಿ. ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿಯನ್ನು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಇಲ್ಲಿ ಸ ನನಗೆ ಬೇಕಾಗಷ್ಟು ಹುರುಗಡಲೆ ಪುಡಿ ಮತ್ತು ಇದು ಒನ್ ಟೀ ಸ್ಪೂನ್ ಜೀರಿಗೆ, ಒಂದು ಮೂರು ಟೇಬಲ್ ಮೂರು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ನೋಡ್ಬೋದು ರೀ, ಸ್ವಲ್ಪನೇ ನಾನಿಲ್ಲಿ ಸೇವ್ ಇಟ್ಕೊಂಡಿದ್ದೀನಿ. ಇದು ಮತ್ತು ಇದು ಸ್ವಲ್ಪ ನಾನು ಹುರಿದ್ಬಿಟ್ಟು ಈ ಥರ ಶೇಂಗದ ಕಾಳು ಇಟ್ಕೊಂಡಿದ್ದೀನಿ. ಇದು ಯಾರು ಫ್ರೈ ಮಾಡೋದು ಬೇಡ ಅಂದರೆ ಅದು ಮಾಡ್ಬೋದು, ಇಲ್ಲ ಅಂತಂದರೆ ಫಸ್ಟ್ ಎಣ್ಣೆ ಒಳಗೆ ನಾವು ಫ್ರೈ ಮಾಡಿ ಎತ್ತಿಟ್ಕೋಬೇಕಾಗತ್ತೆ ರೀ. ಆಮೇಲೆ ನಾವು ಕಲಿಸ್ಬೇಕಾಗತ್ತೆ. ಇದು ಶೇಂಗಾ ಕಾಳು ಮತ್ತು ಒಂದು ನಾಲ್ಕು ಹಸಿಮೆಣಸು, ಸ್ವಲ್ಪನೇ ಲಿಂಬೆಹಣ್ಣು, ಉಪ್ಪು, ಸ್ವಲ್ಪನೇ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಇವೆಲ್ಲ ಸ್ವಲ್ಪನೇ ಇಲ್ಲಿ ನೋಡ್ಬೋದು. ಕೊತ್ತಂಬರಿ ಸ್ವಲ್ಪ ಇತ್ತು, ಅದನ್ನು ಇಟ್ಕೊಂಡಿದ್ದೀನಿ ರೀ. ಇವು ನನಗೆ ಬೇಕಾಗುವಂಥ ಸಾಮಗ್ರಿಗಳು. ಈಗ ನೋಡ್ಬೋದು ರೀ, ನಾನಿಲ್ಲಿ ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ ಇದರೊಳಗೆ. ಈಗ ಇದಕ್ಕೆ ನೋಡಿರಿ, ನಾನು ಒಂದು ಐದು ಹಸಿಮೆಣಸನ್ನು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ನೀವು ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಹ ಹಾಕೋತಾ ಇದ್ದೀನಿ ರೀ. ಇದಕ್ಕೆ ನೋಡಿರಿ ಒಂಚೂರು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದು ನೋಡಿರಿ ಒಂಚೂರು ತರಿ ತರಿಯಾಗಿ ನಾವು ಇದನ್ನು ಪೌಡ್ರ್ ಇದು ಪೇಸ್ಟ್ ಥರ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡ್ಬೋದು ರೀ, ನಾವು ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ಇದು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಉಪ್ಪು ಹಾಕಿ ಈ ಥರ ನಾವು ಮಿಕ್ಸಿ ಮಾಡಿ ಹಾ ಇಟ್ಕೊಂಡಿದ್ದೇವೆ. ಈಗ ನಾನು ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ. ನಮಗೆ ಇದು ಒಗ್ಗರಣೆ ಮಾಡಬೇಕಾಗುತ್ತೆ. ಈಗ ನೋಡ್ಬೋದು ರೀ, ನಮ್ಮದು ಆಯಿಲನ್ನು ಬಿಸಿ ಮಾಡೋಕೆ ಹಾಕೀನಿ. ನಾನಿಲ್ಲಿ ಒಂದು ನೂರೈವತ್ತು ಎಮ್ ಎಲ್ಲು ನೀ ಇದು ಆಯಿಲನ್ನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಈ ಇದು ನೋಡಿರಿ, ಸ್ವಲ್ಪ ಎಣ್ಣೆ ಇದಕ್ಕೆ ಸ್ವಲ್ಪ ಮುಂದಿರಬೇಕು, ಯಾಕಂದರೆ ನಾವು ಮಂಡಕ್ಕಿಗೆ ಹಾಕಿ ಕಲ್ಸಕ್ಕೆ ಬೇಕಾಗತ್ತೆ ರೀ. ಮಂಡಕ್ಕಿನ ಡೈರೆಕ್ಟ್ ಇದ್ರೊಳಗೆ ಹಾಕೋದಿಲ್ಲ, ನಾವು ಇದನ್ನು ಮಸಾಲಾನ ಮಾಡಿ ರೆಡಿ ಇಟ್ಕೋಬೇಕು. ಯಾವಾಗ ಬೇಕಾಗುತ್ತೆ ಆವಾಗ ನಾವು ಇದನ್ನು ಮಂಡಕ್ಕಿಗೆ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ನುವಂಥದ್ದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಇಟ್ಕೊಂಡಿದ್ದು ನೋಡಿರಿ, ಜೀರಿಗೆ ಸಹ ಹಾಕೋತಾ ಇದ್ದೇನೆ ರೀ. ಈಗ ನೋಡ್ಬೋದು ರೀ, ನಮ್ಮದು ಜೀರಿಗೆ ಬಿಸಿ ಆಗ್ತಾಯಿದೆ. ಈ ಟೈಮ್ನಲ್ಲೇ ನೋಡಿರಿ, ನಾವು ಇದಕ್ಕೆ ಇವಾಗ ಈರುಳ್ಳಿಯನ್ನು ಹಾಕಬೇಕಾಗತ್ತೆ ರೀ. ಈರುಳ್ಳಿ ನಾನು ಇಷ್ಟು ಹಾಕಲ್ಲ, ಸ್ವಲ್ಪ ಇಟ್ಕೊಂಡಿದ್ದೇನೆ ರೀ. ಅದು ಮೇಲೇನು ಹಾಕಕ್ಕೆ ಬೇಕಾಗುತ್ತೆ ನಮಗೆ. ನೀವು ನೋಡ್ಬೋದು ರೀ, ಸ್ವಲ್ಪನೇ ನಾನು ಇಲ್ಲಿ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ಮತ್ತು ಇದು ಅರಿಶಿನವನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಬೇಕು ಇದಕ್ಕೆ, ಯಾಕಂದರೆ ನಮಗೆ ಮಂಡಕ್ಕಿಗೆ ಒಳ್ಳೆ ಒಂದು ಕಲರ್ ಕೊಡುತ್ತೆ ರೀ.
ಈಗ ನಮ್ಮದು ಸ್ವಲ್ಪ ಈರುಳ್ಳಿ ಫ್ರೈ ಆಗಿದೆ ರೀ, ನೋಡ್ಬೋದು. ನಾನು ಇದಕ್ಕೆ ಒಂದು ಸ್ವಲ್ಪನೇ ಟೊಮೆಟೊ ಒಂದು ಅರ್ಧ ಹಾಕ್ತಾಯಿದ್ದೀನಿ, ಫುಲ್ ಹಾಕಲ್ರಿ, ಒಂದು ಅರ್ಧ ಟೊಮೆಟೊವನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇವಾಗೆ ನೋಡಿರಿ, ಇದಕ್ಕೆ ಒಂಚೂರು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ರುಬ್ಬಿಟ್ಕೊಂಡಿದ್ದೇವೆ ನೋಡಿರಿ. ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಉಪ್ಪು ಹಾಕಿದ್ದೆವು. ಯಾಕಂದರೆ ನಾವು ಖಾರ ರುಬ್ಬಬೇಕಾದ್ರೆ ಹಸ್ ಅದು ಉಪ್ಪು ಹಾಕಬೇಕಾಗತ್ತೆ ರೀ. ಅಂದರೆ ಇದು ನಮಗೆ ಒಳ್ಳೆ ಒಂದು ಕಲರು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನಾವು ಇಟ್ಕೊಂಡಿದ್ದೆವು ರುಬ್ಬಿ. ಇವಾಗ ಸ್ವಲ್ಪ ನಮ್ಮದಿದು ಖಾರ ಬೇಯಬೇಕಾಗತ್ತೆ ರೀ. ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ ಇದು ಮೆಣಸಿನ್ಕಾಯಿ ಪೇಸ್ಟಿಗೆ. ಇವಾಗ ಸ್ವಲ್ಪ ಮೇಲೆ ಹಾಕ್ಕೊಂಡಿದ್ವಿ. ಇವಾಗ ನಮಗಿದು ಆಗಿದೆ, ಆಫ್ ಮಾಡ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಈ ಈ ಪಾತ್ರೆಗೆ ನೋಡಿರಿ, ನಾವೀಗ ಎಣ್ಣೆಯಲ್ಲಿ ಬೇಯಿಸಿದ ನೋಡಿರಿ ಆ ಒಂದು ಮಸಾಲವನ್ನು ಹಾಕೋತಾ ಇದ್ದೀವಿ. ಅಂದರೆ ನಾವು ಈ ಥರ ಹಾಕೊಂಡು ಮಾಡಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ ನಮ್ಮದು. ಈಗ ನೋಡಿರಿ, ನಮ್ಮದು ಇದು ಮಸಾಲವನ್ನು ಹಾಕಿದ್ದೀನಲ್ರಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಇದಕ್ಕೆ ನೋಡಿರಿ ಸ್ವಲ್ಪನೇ ಕಡಲೆ ಕಾಳು ಶೇಂಗಾ ಈ ಥರ ನಾವು ಹುರಿದಿಟ್ಕೊಂಡಿದ್ದೆವು. ಮತ್ತು ಸ್ವಲ್ಪನೇ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ರೀ. ಮತ್ತು ಸ್ವಲ್ಪನೇ ಇಲ್ಲಿ ಟೊಮೊಟೊವನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ನೀವು ನೋಡ್ಬೋದು ಇಲ್ಲಿ ಒಂದು ಸ್ವಲ್ಪ ನಾವು ಇದನ್ನು ಸೇವನ್ನು, ನೀವು ಸಣ್ಣ ಸೇವನ್ನು ಯೂಸ್ ಮಾಡ್ಬೋದು, ಇದನ್ನು ಯೂಸ್ ಮಾಡ್ಬೋದು, ಚೆನ್ನಾಗಾಗುತ್ತೆ ರೀ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಇದು ತುಂಬ ಟೇಸ್ಟ್ ಆಗಿರುತ್ತೆ. ನೀವು ರಸ್ತೆ ಬದಿಯಲ್ಲಿ ಯಾವ ಥರ ತಿಂತೀರಿ ಅದೇ ಥರ ಟೇಸ್ಟ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ರೀ, ನಾನು ಲಿಂಬೆಹಣ್ಣು ಇಟ್ಕೊಂಡಿದ್ದು ನೋಡಿರಿ, ಒಂಚೂರು ಒಂದು ನಾಲ್ಕೈದು ಡ್ರಾಪು. ಮತ್ತು ನಾವು ಹುರುಗಡ್ಲೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಈ ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನಾವು ನೋಡ್ಕೊಂಡು ಹಾಕೋಬೋದು. ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಹಾಕೊಂಡ್ರಿ ಇದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಶೇಂಗಾದ ಬೀಜ ನಾವು ಗರಿ ಗರಿಯಾಗಿ ಫ್ರೈ ಮಾಡಿ ಇಟ್ಕೊಂಡು ನೋಡಿರಿ, ಅದನ್ನು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ನಮ್ಮದು ರೆಡಿ ಆಗಿದೆ ಇದು. ಈಗ ನೋಡ್ಬೋದು ರೀ, ನಮ್ಮದು ಗಿರ್ಮಿಟು ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ರಸ್ತೆ ಬದಿ ಯಾವ ಥರ ಸಿಗುತ್ತೋ ನಿಮಗೂ ಅದೇ ಥರನೇ ಸಿಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.